ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ Prince. Welcome to Prince loft YouTube channel.
ಸಿದ್ಧ ಕಣು ಪ್ರಾಣ ಕೊಡುಕೆ ದೀನರಾಜರ ನಾಡು ನುಡಿಗೆ.
So ಇವತ್ತಿನ ವಿಡಿಯೋದಲ್ಲಿ ನೀವೇನು ನೋಡ್ತೀರಾ ಅಂತಂದರೆ, ಸೊ ನಾನು ಕೆಲವಾರು ಅಂದರೆ ಎರಡು ಮೂರು ದಿವಸದಿಂದ ವೀಡಿಯೋ ಬಿಟ್ಟಿಲ್ಲಲ್ವಾ, ಸೊ ನಾನು ನೋಡೋಣ ಯಾವ ರೀತಿ ಕಮೆಂಟ್ ಬರ್ಬೋದು ನಮ್ಮ ವೀಡಿಯೋಗಳಿಗೆ ಅಂತ ಚೆಕ್ ಮಾಡ್ತಾ ಇದ್ದೆ. ಸೊ ತುಂಬ ಜನ ಬ್ರೋ ಮೊಟ್ಟೆ ಮೊಟ್ಟೆ ಇಡೋದು ಮತ್ತು ಅದ್ರ ಪ್ರೋಸೆಸ್ಸು, ಮರಿಯಾಗೋ ಪ್ರೋಸೆಸ್ಸು ಮತ್ತು ಅದಕ್ಕಿಂತ ಮುಂಚೆ ಹಕ್ಕಿಗಳು ಹೆಂಗಿರ್ಬೇಕು ಅದನ್ನ ಸ್ವಲ್ಪ ಹೇಳ್ಕೊಡಿ ಬ್ರೋ ಅಂತ ಹೇಳ್ತಾ ಇದ್ರಿ. ಸೊ ಓಕೆ, ಹೇಳ್ಕೊಡೋಣ. ಅದಕ್ಕಿಂತ ಫನ್ನಿ ಕಮೆಂಟ್ ಇನ್ನೊಂದು ತೋರಿಸ್ತೀನಿ, ನೋಡ್ಕೊಳ್ಳಿ ನೀವು. ಬ್ರೋ ನೀನು ಕನ್ನಡಿಗ ಅಂತ ಹೇಳ್ಕೊಂತೀಯ, ಆದರೆ ಇಂಗ್ಲೀಷಲ್ಲಿ ರಿಪ್ಲೈ ಮಾಡ್ತೀಯ ಅಂತ. ಸೊ ನನಗೆ ಒಂಥರ ನಗು ಬಂತು, ಒಂಥರ ಏನೇನೋ ಅನ್ಸ್ಬಿಡ್ತು ಅಂದ್ಕೊಳ್ಳಿ. ಸೊ ಅವ್ನು ನಂಗೆ ಹೇಳಿರೋನು ಇಂಗ್ಲೀಷಲ್ಲೇ ಮೆಸೇಜ್ ಹಾಕೋನೆ, ಬ್ರೋ ಕನ್ನಡದಲ್ಲಿ ಟೈಪಿಂಗ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಬ್ರೋ, ಓಕೆನಾ, ಅರ್ಥ ಮಾಡ್ಕೊಳ್ಳಿ. ಸೊ ಕನ್ನಡಿಗ ಅಂತ ಹೇಳ್ಕೊಂಡಿದ್ದೀನಿ, ಚಾನಲಲ್ಲೇ ದೊಡ್ಡದಾಗಿ ಹಾಕೊಂಡಿದ್ದೀನಿ ಗುರು, ಹೆಮ್ಮೆಯ ಕನ್ನಡಿಗ ಅಂತ. ಸೊ ಅದಕ್ಕಿಂತ ಇನ್ನೇನು ಹಾಕ್ಲಿ ಹೇಳ್ರಿ ನಾನು, ಓಕೆನಾ. ಸೊ ಕನ್ನಡ ಅದು ಅಂತ ಬಂದರೆ, ಕನ್ನಡ ಭಾಷೆ ಅಂತ ಬಂದರೆ, ಸೊ ನಾನು ಹೇಳಿದ್ದೀನಿ, ತುಂಬ ಜನ ಹೇಳಿದ್ದಾರೆ ನನಗೆ ಇಂಗ್ಲೀಷಲ್ಲಿ ಮಾಡು, ಹಿಂದಿಲಿ ಮಾಡು, ಆವಾಗ ರೀಚ್ ಜಾಸ್ತಿ ಹೋಗುತ್ತೆ ಅಂತ. ಸೊ ನಂಗೆ ಆ ರೀ ಆ ಪ್ರೀತಿ ಬೇಕಾಗಿಲ್ಲ, ಕನ್ನಡಿಗರ ಪ್ರೀತಿ ಬೇಕು ಅಂದ್ಬಿಟ್ಟು ನಾನು ಕನ್ನಡದಲ್ಲೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಓಕೆನಾ. ಸೊ ಕನ್ನಡ ಅಭಿಮಾನ ನಾನು ಈ ರೇಂಜಿಗೆ ತೋರಿಸ್ತಾ ಇದ್ದೀನಿ ಅಂತ ಹೆಮ್ಮೆಯಿಂದ ಹೇಳ್ಕೊತೀನಿ, ಓಕೆನಾ. ಸೊ ಇವತ್ತಿನ ವೀಡಿಯೋದಲ್ಲಿ ನೀವೇನು ನೋಡ್ತೀರಾ ಅಂತಂದರೆ, ಸೊ ಒಂದು ಮೊಟ್ಟೆ ಫಾರ್ಮೇಷನು ಮತ್ತು ಮೊಟ್ಟೆ ಇಡೋದು, ಅದು ಯಾವಾಗ ಫಾರ್ಮ್ ಆಗುತ್ತೆ, ಯಾವಾಗ ಹ್ಯಾಚ್ ಆಗುತ್ತೆ, ಅದೊಂದು ಸ್ವಲ್ಪ ಹೇಳ್ಕೊಡ್ತೀನಿ ನಿಮಗೆ. ಸೊ ಅದಾದ ನಂತರ ಅಕ್ಕಿ ಯಾವ ರೇಂಜಲ್ಲಿದ್ದರೆ ನೀವು ಜೊತೆ ಹಾಕ್ಬೋದು, ಯಾಕೆ ಹಕ್ಕಿಗಳು ನಿಮ್ಮದು ಮೊಟ್ಟೆ ಇಕ್ಕಲ್ಲ, ಯಾಕೆ ಲೇಟಾಗಿ ಮೊಟ್ಟೆ ಇಕ್ತದೆ, ಯಾಕೆ ನೀರು ಮೊಟ್ಟೆಗಳು ಇಡ್ತದೆ, ಅದನ್ನ ಸ್ವಲ್ಪ ಹಾಗೆ ಲೈಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಬ್ರೀಫಾಗಿ. ನಾನು ಇನ್ನೊಂದು ವೀಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ, ಓಕೆನಾ. ಸೊ ವೀಡಿಯೋ ಒಳಗಡೆ ಹೋಗೋಕ್ಕಿಂತ ಮುಂಚೆ ಚಾನಲ್ಗೆ ಯಾರಾದ್ರು ಹೊಸೊಬ್ರು ಬರ್ತಾ ಇದ್ದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ. ಸೊ ಇಂಥ ವೀಡಿಯೋಸು ನಮ್ಮ ಚಾನಲಲ್ಲಿ ನಿಮಗೆ ಯಾವಾಗಲೂ ಅಪ್ಲೋಡ್ ಆಗ್ತಾ ಇರುತ್ತೆ. ಸೊ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೀವು ವೀಡಿಯೋ ಒಳಗಡೆ ಹೋಗ್ಬಿಡೋಣ. ಸೊ ವೀಡಿಯೋ ಒಳಗಡೆ ಹೋಗಿಂತ ಮುಂಚೆ ಒಂದು ಒಂದೇ ಒಂದು ಚಿಕ್ಕದಾಗಿ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ, ಯಾಕಂತಂದರೆ ಎಷ್ಟು ಜನ ಇದಕ್ಕೆ ಓಕೆ ಅಂತೀರೋ ಇಲ್ಲ ಗೊತ್ತಿಲ್ಲ. ಸೊ ಎಲ್ಲರಿಗೂ ಗೊತ್ತಿರೋ ರೀತಿ ಕನ್ನಡ ಬಿಗ್ ಬಾಸು ಇನ್ನು ಒಂದು ವಾರದಲ್ಲೆಲ್ಲ, ಒಂದು ವಾರನ ಒಂದು ನಾಲ್ಕೈದು ದಿವಸದಲ್ಲೆಲ್ಲ, ನಾಲ್ಕೈದು ದಿವಸ ಹಾಂ ಮೇ ಬಿ ಇರ್ಬೋದು, ಈ ವಾರದಲ್ಲೆಲ್ಲ ಎಂಡಾಗಿ ಹೋಗ್ತೈತೆ. ಸೊ ಇನ್ನೂ ಒಂದು ಆರು ಜನ ಕಂಟೆಸ್ಟೆಂಟ್ಸ್ ಒಳಗಡೆ ಇದ್ದಾರೆ. ಸೊ ಯಾರಿಗೆ ವೋಟ್ ಮಾಡ್ತೀರೋ ಇಲ್ಲ ನನಗೆ ಗೊತ್ತಿಲ್ಲ. ಸೊ ನಾನೇ ರಿಕ್ವೆಸ್ಟ್ ಮಾಡ್ಕೊತಿದ್ದೀನಿ ವರ್ತೂರ್ ಸಂತೋಷ್ ಅವ್ರಿಗೆ ವೋಟ್ ಮಾಡಿ ಅಂತ. ಸೊ ಯಾಕೆ ನಾನು ಅವ್ರಿಗೆ ಪರ್ಸ್ನಲ್ಲಾಗಿ ಇದು ಮಾಡ್ತಾಯಿದ್ದೀನಿ ಅಂತ ನೀವೆಲ್ಲ ಡೌಟ್ ಪಡ್ಬೋದು, ಇಲ್ಲ ತುಂಬ ಜನ ಕ್ವಶನ್ ಮಾಡ್ಬೋದು, ಓಕೆನಾ. ಸೊ ಏನಕ್ಕೆ ನಾನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಪಾರಿವಾಳ ಅದು ಇದು ಅಂತ ಬಂದಾಗ ಒಬ್ಬ ವ್ಯಕ್ತಿ ವಾಯ್ಸ್ ರೈಸ್ ಮಾಡಿದ್ದಾನೆ, ಆ ಬಿಗ್ ಬಾಸ್ ಮನೇಲಿರೋನು ವಾಯ್ಸ್ ರೈಸ್ ಮಾಡಿದ್ದಾನೆ ಅಂತ ಬಂದರೆ, ಸೊ ಅದು ನಮ್ಮ ವರ್ತೂರ್ ಸಂತೋಷ್ ಅವ್ರು ಮಾತ್ರ, ನನಗೆ ಗೊತ್ತಿರೋ ರೀತಿ. ಮಿಕ್ಕಿದವ್ರು ಯಾರೂ ಮಾಡಿಲ್ಲ. ಬಟ್ ನಾನು ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಿಲ್ಲ. ನಾನು ಈ ವೇ ಈ ಪಾಯಿಂಟ್ ಆಫ್ ವ್ಯೂವಲ್ಲಿ ನೋಡ್ತಾ ಇರೋ ರೀತಿ ವರ್ತೂರ್ ಸಂತೋಷ್ಗೆ ಸಪೋರ್ಟ್ ಮಾಡಿ, ವೋಟ್ ಮಾಡಿ. ಇದಾಗಲೇ ಕಿಚ್ಚ ಸುದೀಪ್ ಅವ್ರು ಹೇಳಿರೋ ರೀತಿ ವೋಟ್ ಮೇಲ್ಗಡೆನೇ ವಿನ್ನರ್ ಡಿಸೈಡ್ ಆಗೋದಂತ. ಸೊ ಅದೇ ರೀತಿ ನಾವೆಲ್ಲ ವೋಟ್ ಮಾಡಿ ಸಪೋರ್ಟ್ ಮಾಡೋಣ. ಒಬ್ಬ ರೈತನ ಮಗ ಅಂದರೆ ಹಳ್ಳಿಕಾರ್ ಒಡೆಯ ಗೆದ್ದು ಬರಲಿ ಅನ್ನೋದು ನನ್ನ ಆಸೆ. ಸೊ ನಿಮಗೂ ಆಸೆ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಓಕೆನಾ.
ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತಲೂ ನಾನು ಕಮೆಂಟ್ ಮಾಡಿ. ಸೊ ಬೇಜಾರಿಲ್ಲ, ಬಟ್ ನಾನು ಹೇಳ್ತಾ ಇರೋದು ವರ್ತೂರ್ ಸಂತೋಷ್ ಅವ್ರಿಗೆ ಸಪೋರ್ಟ್ ಮಾಡಿ. ಯಾಕಂತಂದರೆ ಅವರು ಪಾರಿವಾಳ ಅದು ಇದು ಅಂತ ಅಂದಾಗ ವಾಯ್ಸ್ ರೈಸ್ ಮಾಡಿದಾನೆ, ಅವರು ಕೂಡ ವಾಯ್ಸ್ ರೈಸ್ ಮಾಡಿದ್ದಾರೆ. ಸೊ ನಮ್ಮ ಪಾರಿವಾಳದ ಇದ್ರ ಬಗ್ಗೆ ಎಲ್ಲ ಮಾತಾಡಿದ್ದಾರೆ. ತುಂಬ ಜನಕ್ಕೆ ನೋಡಿರ್ತೀರ, ಒಂದು ಪಾರಿವಾಳದ ಟೂರ್ನಮೆಂಟ್ದು ಸ್ವಲ್ಪ ಮೀಟಿಂಗ್ ನಡಿಬೇಕಾದ್ರೆ ಅದರಲ್ಲೆಲ್ಲ ಅಟೆಂಡ್ ಆಗಿದ್ದರು. ಸೊ ಅದ್ರ ಮೇಲೆ ನನಗೆ ಸ್ವಲ್ಪ ಪ್ರೀತಿ ಜಾಸ್ತಿ ಅವ್ರ ಮೇಲೆ. ಸೊ ಅದನ್ನು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ, ಓಕೆನಾ? ಸೊ ನಿಮ್ಗೆ ಯಾರಿಷ್ಟ ಅವ್ರಿಗೂ ಕೂಡ ನೀವು ಸಪೋರ್ಟ್ ಮಾಡ್ಕೊಬೋದು. ಸೊ ಅದೆಲ್ಲ ಬಿಟ್ಬಿಟ್ಟು ನಾವೀಗ ಡೈರೆಕ್ಟು ಟಾಪಿಕ್ ಕಡೆ ಹೋಗ್ಬಿಡೋಣ. ನಾನು ನಿಮ್ಗೊಂದು ಎರಡು ಜೊತೆ ತೋರಿಸ್ತೀನಿ. ಸೊ ಆ ಜೊತೆಲಿ ನೀವೇ ಜಡ್ಜ್ ಮಾಡ್ಕೊಳ್ಳಿ, ಜೊತೆ ಯಾವ ರೀತಿ ಇದೆ, ಜೊತೆ ಹಾಕ್ಬೋದೋ ಇಲ್ಲ ಅಂತ. ಸೊ ಅದಾದ ನಂತರ ನಾವು ನೋಡ್ಕೊಳ್ಳೋಣ. ಫಸ್ಟ್ ಜೊತೆನ ತಂದಿಡ್ತೀನಿ, ವೆಯ್ಟ್ ಮಾಡಿ ಫ್ರೆಂಡ್ಸ್. ನೋಡ್ಕೊಳ್ಳಿ, ಈ ಜೊತೆ ನೀವೇನು ನೋಡ್ತಾ ಇದ್ದೀರಾ, ಸೊ ಈ ಜೊತೆನ ನಾನು ನಿನ್ನೆಯನ್ನ ತಂದಿರೋದು. ನಿನ್ನೆಯನ್ನ ತಂದಿದ್ರು ಕೂಡ ನಾನು ಆಲ್ರೆಡಿ ಜೊತೆ ಹಾಕಿದ್ದೀನಿ. ಯಾಕೆ ಜೊತೆ ಹಾಕ್ತಾ ಇದ್ದೀರಾ, ಸೊ ಅಕ್ಕಿ ಅಷ್ಟೊಂದು ಹೆಲ್ತಿ ಆಗಿದಾವ ಅಂತ ಎಲ್ಲ ನನಗೆ ಕ್ವಶನ್ ಮಾಡ್ಬೋದು ನೀವು. ಬಟ್ ಹೌದು, ಈ ಅಕ್ಕಿಗಳು ಎರಡೂ ಕೂಡ ತುಂಬಾ ಒಳ್ಳೆ ಹೆಲ್ತಿಯಾಗಿದ್ದಾವೆ, ಓಕೆನಾ? ಇದೆಲ್ಲದಕ್ಕೂ ಜೊತೆ ಹಾಕಿಂದ ಮುಂಚೆನೇ ಒಳ್ಳೆ ಫೀಡಿಂಗ್ ಎಲ್ಲ ಕೊಟ್ಕೊಂಡು ಅದಾದ ನಂತರ ನಾನು ಇಲ್ಲಿ ತಂದು ಜೊತೆ ಹಾಕ್ತಿರೋದು, ಓಕೆನಾ? ಸುಮ್ಮನೆ ಹಂಗೆ ಜೊತೆ ಹಾಕ್ತಾಯಿಲ್ಲ. ಸೊ ಎರಡು ಕೂಡ ತುಂಬಾ ಹೆಲ್ತಿಯಾಗಿದೆ. ಸೊ ನೀವು ಅದೇ ರೀತಿ ಸೈಜ್ ಕೂಡ ನೋಡ್ಬೋದು ಹಕ್ಕಿಗಳದ್ದು ಯಾವ ರೀತಿ ಇದೆ ಸೈಜ್, ಯಾವ ರೀತಿ ಮೇಂಟೈನ್ ಮಾಡಿದೆ. ಸೊ ಒಂದು ಅಕ್ಕಿ ಮೊಟ್ಟೆ ಇಡಬೇಕಂದ್ರೆ ವೀಕ್ ಆಗಿರೋ ಅಕ್ಕಿನೂ ಮೊಟ್ಟೆ ಇಡುತ್ತೆ, ಸ್ಟ್ರಾಂಗ್ ಆಗಿರೋ ಅಕ್ಕಿನೂ ಮೊಟ್ಟೆ ಇಡುತ್ತೆ. ಸೊ ನೀವು ಯಾವಾಗ ವೀಕ್ ಆಗಿರೋ ಮೊ ಅಕ್ಕಿ ಮೊಟ್ಟೆ ಇಟ್ಟು ಮರಿ ಮಾಡಿಸ್ತೀರಾ, ಸೊ ನಿಮಗೆ ಪಟ್ಟ ರಿಸಲ್ಟ್ ಕೂಡ ಅದೇ ಅದೇ ರೀತಿ ಬರುತ್ತೆ, ಓಕೆನಾ? ಸೊ ಯಾವಾಗ ನೀವು ಹೆಲ್ತಿಯಾಗಿರೋವಂಥ ಅಕ್ಕಿಗಳನ್ನ ಜೊತೆ ಮಾಡಿಬಿಟ್ಟು ಮೊಟ್ಟೆ ಇಡಿಸ್ತೀರಾ, ಸೊ ಆವಾಗ ಪಟ್ಟಗಳ ರಿಸಲ್ಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಆಲ್ಮೋಸ್ಟ್ ನಾನು ಕೂಡ ಪ್ರಿಫರ್ ಮಾಡೋದು ನಿಮ್ಗೆ ಏನು ಅಂತಂದರೆ, ಯಾವತ್ತೇ ಆಗಲಿ ಹೆಲ್ತಿಯಾಗಿರೋ ಅಕ್ಕಿಗಳ ಜೊತೆ ಮಾಡಿ, ಓಕೆನಾ? ಸೊ ತುಂಬ ಜನ ಕೇಳ್ತಾ ಇರ್ತೀರಾ, ಬ್ರೋ ಯಾವುದನ್ನ ಯಾವುದಕ್ಕೆ ಜೊತೆ ಮಾಡಬೇಕು, ಯಾವುದನ್ನ ಯಾವ ರೀತಿ ಫೈಂಡ್ ಔಟ್ ಮಾಡಬೇಕು ಅಂತ. ಸೊ ಅದಕ್ಕೆಲ್ಲ ಆದಷ್ಟು ಬೇಗ ನಿಮ್ಗೆ ನಾನು ನಿಮ್ಗೆ ಒಂದು ವೀಡಿಯೋ ತರ್ತೀನಿ. ಸೊ ಇವಾಗ ಸದ್ಯಕ್ಕೆ ನಾನು ನಿಮ್ಗೆ ಹೇಳ್ಕೊಡೋಕೆ ಬಂದಿರೋದೇನು ಅಂತಂದರೆ, ಯಾವ ರೀತಿ ಅಕ್ಕಿಗಳನ್ನ ನೀವು ನೋಡಿ ಜೊತೆ ಹಾಕಿ ಅಂತ. ಸೊ ನೋಡ್ಬೋದು ಇಲ್ಲಿ ಎರಡೂ ಕೂಡ, ಈ ಅಕ್ಕಿ ಏನಾಗಿರ್ಬೋದು, ಸೊ ಈ ಅಕ್ಕಿ ಎರಡೂ ಕೂಡ ತುಂಬಾ ಹೆಲ್ತಿ ಅಕ್ಕಿ, ಓಕೆನಾ? ಗೈಸ್, ಇದರಲ್ಲಿ ಏನು ಅಂತಂದರೆ ಎರಡು ಕೂಡ ಜೊತೆಗಳು ಚೆನ್ನಾಗಿದೆ. ಸೊ ಇದರಲ್ಲಿ ನನಗೆ ಹೇಳಿರೋ ರೀತಿ, ಸೊ ಯಾವ ರೀತಿ ಶೋಕ್ ಇರುತ್ತೆ ಅಂತ ನೀವೇ ಇಲ್ಲ ಜಡ್ಜ್ ಮಾಡ್ಕೊಳ್ಳಿ. ನನಗೆ ಈ ಜೊತೆನ ಕೊಡಬೇಕಾದ್ರೆ ಹೇಳಿರೋದು ಏನು ಅಂತಂದರೆ, ಸೊ ಈ ಜೊತೆಯಲ್ಲಿ, ಓಕೆನಾ, ಸೊ ಈ ಜೊತೆಯಲ್ಲಿ ಮಿನಿಮಮ್ ಒಂದು ನಾಲ್ಕು ಸೆಟ್ ಪಟ್ಟ ತೆಗ್ಸಿದ್ರೆ ನಾವು ಒಂದು ಎರಡು ಸೆಟ್ಟನ್ನು ನಮಗೆ ಒಂದು ತಾರಾ ತಾರಾಗಳು ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಅದು ನಿಜ ಆಗುತ್ತಾ ಸುಳ್ಳಾಗುತ್ತಾ ನಾವು ಚೆಕ್ ಮಾಡೋಣ, ಓಕೆನಾ? ಯಾಕಂತಂದರೆ ಅಷ್ಟು ಕಾನ್ಫಿಡೆಂಟಾಗಿ ಹೇಳಿದ್ದಾರೆ, ಅವರು ಅಷ್ಟು ಶೋಕಲ್ಲಿ ಅಷ್ಟು ಮುಳುಗಿದ್ದಾರೆ ಅಂತ ಗೊತ್ತಾಗುತ್ತೆ ನಮಗೆ, ಓಕೆನಾ? ಸೊ ಹೇಳ್ಬೇಕಂದ್ರೆ ಅವ್ರು ಹೇಳಿದ್ರಲ್ಲಿ ಯಾವುದು ನನಗೆ ಇದಾಗಿಲ್ಲ, ಅಂದರೆ ಏನು ಅಂತಂದರೆ ಅದೇನಂತೀರಾ, ಸೊ ಅವ್ರು ಹೇಳಿದ್ದು ತಪ್ಪಾಗಿಲ್ಲ, ಓಕೆನಾ? ಸೊ ನೀವು ಈ ಪಟ್ಟ ಏನು ನೋಡ್ತಾ ಇದ್ದೀರಾ, ಸೊ ನಮ್ಮ ಲೋಕೇಣ್ಣವರೇ ಹೇಳಿದ್ದು. ಸೊ ಈ ಈ ಪಟ್ಟ ಏನು ನೋಡ್ತಾ ಇದ್ದೀರಲ್ವಾ, ಸೊ ಈ ಪಟ್ಟ ಆಡಿದ್ರೆ ಈ ಈ ಎಣ್ಣಲ್ಲೇ ಬಂದಿರೋ ಪಟ್ಟ ನಾನು ಅಮ್ಮ ಮತ್ತು ಮಗಳನ್ನ ಪಕ್ಕ ಪಕ್ಕದಲ್ಲೇ ಇಟ್ಟಿದ್ದೀನಿ. ಸೊ ಈ ಎಣ್ಣಲ್ಲಿ ಬರೋ ಪಟ್ಟ ಹಾರೆ ಹಾರುತ್ತೆ ಅಂತ ಹೇಳಿದರು. ಸೊ ಅದೇ ರೀತಿ ಈ ಪಟ್ಟ ಚೀಕಲ್ಲಾಗಿದ್ರು ಕೂಡ ಹಾರಿ ತೋರಿಸೈತೆ, ಓಕೆನಾ. ಸೊ ಐದೂವರೆ ಅವರ ಆರು ಅವರ ಏನೋ ಆಡೈತೆ. ಸೊ ಓಕೆ, ಓಕೆನಾ. ಸೊ ಇದಕ್ಕೆ ಹಾಕಿದ್ದು ಗಂಡಿಗೂ ಅದಕ್ಕೂ ಸಂಬಂಧನೇ ಇರಲಿಲ್ಲ, ಬಟ್ ಹೇಳಿದ್ರು ಇದ್ರ ಥರ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಆರುತ್ತೆ ಅಂತ. So as usual hundred percent ಹಾರ್ತು. ಮತ್ತು ಇದರಲ್ಲೂ ಕೂಡ ಹೇಳಿದರು ನನಗೆ. ಸೊ ನೀವು ನಂಬ್ತೀರೋ ಬಿಡ್ತೀರೋ ನನಗೆ ಗೊತ್ತಿಲ್ಲ, ಇದರಲ್ಲಿ ಲಾಸ್ಟ್ ಟೈಮ್ ಒಂದು ಪಟ್ಟ ಬಂತು ಅಲ್ವಾ. ಸೊ ಎಲ್ಲ ತುಂಬ ಜನ ಕೇಳಿದ್ರಿ ಮಕ್ಷಿ ಪಟ್ಟ ಬಂತ ಬಂತ ಅಂತ. ಇಲ್ಲ, ಅದೊಂದು ಕಡೆ ಬೇರೆ ಕಡೆ ಹೋಗ್ಬಿಡೈತೆ ಅದು ಪಟ್ಟ, ಬದುಕೈತೆ ಒಟ್ಟಿನಲ್ಲಿ, ಓಕೆನಾ. ಸೊ ಅದನ್ನು ಹೇಳಿದರು ನನಗೆ ಏನು ಅಂತಂದರೆ, ಅದರಲ್ಲಿ ಬಂದಿರೋಂಥ ಈ ಪಟ್ಟ ಏನಿದೆ ಸೊ ಆ ಪಟ್ಟ ಮನೇಲಿ ನಿಂತ್ಕೊಳ್ಳಲ್ಲ, ಆಡಿ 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 ಹೊಂಟೋಗುತ್ತೆ ಅಂತ ಹೇಳಿದರು. ಆ್ಯಸ್ ಯೂಶುವಲ್ ಹಂಗೆ ಆಯಿತು, ಓಕೆನಾ. ಸೊ ಆಡಿ ಹೊಂಟೋಯ್ತು. ಈ ಸಲ ಬಂದಿರೋ ಪಟ್ಟ ಏನಾಯಿತು ಅಂತ ಕೇಳೋದಾದರೆ, ಎಸ್ ಎತ್ಕೊಂಡೋಗಿದ್ದೀನಿ, ಅಂದರೆ ಹೊಸ ದಾವಡಿ ಇದೆಯಲ್ಲ ಅಲ್ಲಿಗೆ ಎತ್ಕೊಂಡೋಗಿದ್ದೀನಿ, ಅಲ್ಲಿ ಆಡುತ್ತೆ ಅಕ್ಕಿ, ನೋಡೋಣ ನಿಂತ್ಕೋಬೋದು ಅಂತ ಹೇಳಿದ್ದಾರೆ. ಸೊ ನೋಡೋಣ, ಅಪ್ಡೇಟ್ಸ್ ಕೊಡ್ತೀನಿ, ಓಕೆನಾ. ನೆಕ್ಸ್ಟು ನಾಳೆ ಮೇ ಬಿ ಹೋಗ್ಬೋದು ನಾನು ಅಲ್ಲಿಗೆ. ಸೊ ನಾಳೆ ವೀಡಿಯೋ ಮಾಡಿ ನಿಮಗೆ ಹೇಳ್ತೀನಿ, ಓಕೆನಾ. ಸೊ ಇವಾಗ ನೀವು ನೋಡಿದ್ದೀರಾ ಯಾವ ರೀತಿ ಹೆಲ್ತಿಯಾಗಿರಬೇಕು. ಮೇಯ್ನ್ ಪಾರ್ಟ್ ನಿಮ್ಗೆ ಏನು ಗೊತ್ತಾಯಿತು, ಹಕ್ಕಿಗಳು ಎರಡೂ ಕೂಡ ಹೆಲ್ತಿಯಾಗಿರಬೇಕು. ಸೊ ಇವಾಗ ತುಂಬ ಜನ ಕೇಳೋದೇನಂತಂದರೆ, ಹೆಲ್ತಿಯಾಗಿದ್ರು ಮೊಟ್ಟೆ ಇಕ್ತಲ್ಲ ಏನಕ್ಕೆ ಬ್ರೋ ಅಂತ. ಸೊ ಒಂದು ನೀವು ಫಸ್ಟು ಹಕ್ಕಿಗಳನ್ನ ನೀವು ಜೊತೆ ಮಾಡೋಕ್ಕಿಂತ ಮುಂಚೆ, ಓಕೆನಾ, ಯಾವಾಗ ಜೊತೆ ಮಾಡೋಕ್ಕಿಂತ ಫಸ್ಟ್ಗೆ ನೀವೇನು ಮಾಡಿ ಅಂತಂದರೆ, ಸ್ವಲ್ಪ ಟೈಮ್ ತೊಗೊಂಡು ಹಕ್ಕಿಗಳಿಗೆ ದೊಡ್ಡ ಮೇವೆಲ್ಲ ಕೊಟ್ಕೊಂಬನ್ನಿ. ಸೊ ಡಿವಮ್ ಮಾಡಿ ಫಸ್ಟ್ಗೆ ಹಕ್ಕಿಗಳನ್ನ ನೀವು ಜೊತೆ ಮಾಡ್ತೀನಿ ಅನ್ನೋದಕ್ಕಿಂತ ಒಂದು ಹದಿನೈದು ದಿವಸ ಮುಂಚೆ ಡಿವಮ್ ಮಾಡಿ ಇಕ್ಕಿರಿ. ಡಿವಮ್ ಮಾಡಿಬಿಟ್ಟು ಆಮೇಲೆ ಚೆನ್ನಾಗಿ ಮೇವೆಲ್ಲ ಕೊಟ್ಕೊಂಡು ಬಂದರೆ ಏನಾಗುತ್ತೆ, ಹಕ್ಕಿಗಳು ಸ್ವಲ್ಪ ಹೆಲ್ತಿಯಾಗಿರ್ತಾವಲ್ವ, ಸೊ ಮರಿಯೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಇವಾಗ ನಾನು ಇನ್ನೊಂದು ನಿಮಗೆ ಜೊತೆ ತೋರಿಸ್ತೀನಿ. ಸೊ ಇದರಲ್ಲಿ ಏನು ಫಾಲ್ಟ್ ಇದೆ, ಯಾಕೆ ನಾನು ಜೊತೆ ಮಾಡಿಲ್ಲ, ಇನ್ನು ತಂದಿದ್ರು ಕೂಡ ಯಾಕೆ ಜೊತೆ ಮಾಡಿಲ್ಲ ಅನ್ನೋದನ್ನ ನಾನು ಕಂಪ್ಲೀಟಾಗಿ ಹೇಳ್ತೀನಿ, ವೆಯ್ಟ್ ಮಾಡಿ. ಈ ಜೊತೆಗಳನ್ನ ನೀವೇನು ನೋಡ್ತಾ ಇದ್ದೀರಾ, ಇದರಲ್ಲಿ ನಿಮಗೆ ಇದು ಗಂಡು ಅಂತ ಗಂಡು ಹೆಣ್ಣು ಗೊತ್ತಾಗ್ಬಿಡ್ತೈತೆ. ಸೊ ಇದು ಹೆಣ್ಣು, ಇದು ಗಂಡು, ಓಕೆನಾ. ಯಾಕೆ ನಾವಿನ್ನ ಜೊತೆ ಮಾಡಿಲ್ಲ ಅಂತಂದರೆ, ಒಂದು ಮಸ್ತಿಯಲ್ಲಿಲ್ಲ ಹೆಣ್ಣು, ಅಷ್ಟೊಂದು ಮಸ್ತಿಯಲ್ಲಿಲ್ಲ, ಜಾಸ್ತಿ ಮಸ್ತಿಯಲ್ಲಿಲ್ಲ, ಓಕೆನಾ. ಸೊ ಯಾವ ಹೆಣ್ಣುಗಳು ಗುಟ್ಟರಿಸಿದ್ರೆ ಹಿಂಗೆ ಇದು ಮಾಡ್ತಾವೆ, ಓಕೆನಾ, ಅಂದರೆ ಮಸ್ತಿ ಮಾಡ್ತವೆ. ಸೊ ಆ ಹೆಣ್ಣು ಅಷ್ಟೊಂದು ಮಸ್ತಿಯಲ್ಲಿಲ್ಲ ಒಂದು, ಓಕೆನಾ. ಅದು ಆ ರೀಸನ್ಗೋಸ್ಕರ ನಾವು ಜೊತೆ ಮಾಡಿಲ್ಲ. ಸೊ ಅದೊಂದು ಆಯಿತಾ. ಇನ್ನೂ ಒಂದು ಏನು ಅಂತಂದರೆ, ನೀವು ಇಲ್ಲಿ ಈಗಾಗಲೇ ಅಬ್ಸರ್ವ್ ಮಾಡ್ತಿರೋ ರೀತಿ ಹೆಣ್ಣು ಸ್ವಲ್ಪ ದಷ್ಟಪುಷ್ಟವಾಗಿ ಚೆನ್ನಾಗೈತೆ, ಓಕೆನಾ. ಅಂದರೆ ಹೆಲ್ತಿಯಾಗಿದೆ ಹೆಣ್ಣು, ತುಂಬ ಹೆಲ್ತಿಯಾಗಿದೆ, ಗಂಡಿಗಿಂತ ಹೆಣ್ಣು ಹೆಲ್ತಿಯಾಗಿದೆ. ಸೊ ಅಂಥ ಟೈಮಲ್ಲಿ ಏನಾಗುತ್ತೆ, ನಮಗೆ ಹೆಣ್ಣು ಗಂಡನ್ನ ಡಾಮಿನೇಟ್ ಮಾಡೋಕೆ ಹೋಗ್ಬಾರ್ದು, ಗಂಡು ಕೂಡ ಹೆಲ್ತಿಯಾಗಿರಬೇಕು, ಸ್ವಲ್ಪ ಮಜಲ ಚೆನ್ನಾಗಿ ತುಂಬ್ಕೊಂಡಿರ್ಬೇಕು. ಸೊ ಅದರಿಂದ ಏನು ಮಾಡ್ತೀವಿ ಅಂತಂದರೆ, ಇವಾಗ ತಂದಿದ್ದೀನಲ್ವಾ, ತಂದು ಒಂದು ಹತ್ತು ದಿವಸ ಎತ್ತಿಕ್ಕಿ ಒಳ್ಳೊಳ್ಳೆ ಮೇವು ಕೊಲ್ ಮೇವೆಲ್ಲ ಕೊಟ್ಟು, ಕುಡಿಯೋ ನೀರಲ್ಲಿ ಬರ್ಡ್ ಪ್ಲಸ್ ಆಗಿರ್ಬೋದು, ಎ ಟು ಝೆಡ್ ಸಿರಪ್ ಎಲ್ಲ ಮಿಕ್ಸ್ ಮಾಡ್ಕೊಡೋದಾಗಿರ್ಬೋದು. ಸೊ ಆ ಥರ ಎಲ್ಲ ಮಾಡ್ಕೊಂಬಂದಾಗ ಏನಾಗುತ್ತೆ, ಗಂಡು ಕೂಡ ಹೆಲ್ತಿ ಆಗುತ್ತೆ, ಓಕೆನಾ. ಸೊ ಅದಾದಮೇಲೆ ನಾವು ಜೊತೆ ಹಾಕ್ತೀವಿ. ಯಾವಾಗ ಹೆಣ್ಣು ಮಸ್ತಿಯಾಗಿ ಬರುತ್ತೆ ಆವಾಗ ಜೊತೆ ಹಾಕ್ತೀವಿ. ಯಾಕಂತಂದರೆ ಇವಾಗ ಹೆಣ್ಣು ಮಸ್ತಿಯಲ್ಲಿ ಇಲ್ಲದೆ ಜೊತೆ ಹಾಕಿದ್ರೆ ನಮಗೆ ಮೊಟ್ಟೆನೂ ತುಂಬ ಲೇಟಾಗಿ ಬರುತ್ತೆ, ಓಕೆನಾ. ಯಾಕಂದರೆ ಕ್ರಾಸಿಂಗ್ ಕರೆಕ್ಟಾಗಿ ಮಾಡಲ್ಲ, ಸೊ ಅವಾಗ ಮೊಟ್ಟೆನೂ ತುಂಬ ಲೇಟಾಗಿ ಬರುತ್ತೆ ನಮಗೆ. ಸೊ ನಾನು ಇವಾಗ ಏನು ಮುಂಚೆ ಏನು ಜೊತೆ ತೋರಿಸಿದೆ ಅದೆರಡು ಕೂಡ ಮಸ್ತಿಯಲ್ಲೇ ಐತೆ, ಆಲ್ರೆಡಿ ತುಂಬ ಸಲ ಕ್ರಾಸಿಂಗ್ ಕೂಡ ಆಗೈತೆ ಅದ್ರದ್ದು, ಓಕೆನಾ. ಸೊ ಯಾವುದೇ ರೀತಿ ನಮಗೆ ಇದಿಲ್ಲ, ಆರಾಮಾಗಿ ನಾವು ಜೊತೆ ಹಾಕೊಬೋದು. ಯಾಕಂತಂದರೆ ಮಸ್ತಿಯಲ್ಲೈತೆ, ಬೇಗ ಮೊಟ್ಟೆ ಇಕ್ಕುತ್ತೆ. ಸೊ ಇದಾದರೆ ಏನಾಗುತ್ತೆ, ಮಸ್ತಿಯಲ್ಲಿಲ್ಲ ಅಂದರೆ ತುಳಿಸ್ಕೊಳ್ಳೋದು ಸ್ವಲ್ಪ ಲೇಟ್ ಆಗುತ್ತೆ. ನೀವು ಜೊತೆ ಹಾಕಿ ಒಂದು ನಾಲ್ಕೈದು ದಿವಸ ಆದಮೇಲೆ ತುಳಿಸ್ಕೊಳ್ಳುತ್ತೆ. ಸೊ ಒಂದು ಪರ್ಫೆಕ್ಟ್ ಏನಂತಂದರೆ ಪರ್ಫೆಕ್ಟ್ ಅಂತಂದರೆ ಒಂದು ಮ ಹೆಲ್ತಿಯಾಗಿರುವಂಥ ಹೆಣ್ಣು ಗಂಡು. ನೀವು ಕೇಳ್ತೀರ ತುಂಬ ಜನ ನನಗೆ, ಬ್ರೋ ಮೊಟ್ಟೆಗಾಗಿ ಎಷ್ಟು ದಿವಸ ಬೇಕು, ನಮ್ದು ಹಕ್ಕಿಗಳು ಕ್ರಾಸಿಂಗ್ ಆಗಿ ಒಂದು ತಿಂಗಳಾಗೈತೆ ಮೊಟ್ಟೆನೇ ಇಡ್ತಾಯಿಲ್ಲ ಯಾಕೆ ಬ್ರೋ ಅಂತೆಲ್ಲ ಕೇಳ್ತಾ ಇದ್ದೀರಾ. ಸೊ ಒಂದು ಪರ್ಫೆಕ್ಟ್ ಆಗಿರೋ ಅಂದರೆ ಒಂದು ಹೆಲ್ತಿಯಾಗಿರೋ ಗಂಡು ಅಥವಾ ಹೆಣ್ಣು ಜೊತೆ ಹಾಕಿ ಕ್ರಾಸಿಂಗ್ ಆಗಿ ಒಂದು ವಾರಕ್ಕೆಲ್ಲ ಮೊಟ್ಟೆ ಇಕ್ಕುತ್ತೆ, ಓಕೆನಾ. ನೀವು ಈ ಸಂಡೇ ಜೊತೆ ಹಾಕಿದ್ರೆ ನೆಕ್ಸ್ಟ್ ಸಂಡೇ ಅಷ್ಟೆಲ್ಲ ಮೊಟ್ಟೆ ಇಕ್ಕಬೇಕು. ಅದು ಒಂದು ಹೆಲ್ತಿಯಾಗಿರೋ ಅಕ್ಕಿ ಇದು, ಓಕೆನಾ. ತುಂಬ ಜನ ಏನಂತೀರ ಬ್ರೋ ಮೊಟ್ಟೆ ಇಕ್ತಾಯಿಲ್ಲ ಅಂದರೆ ಒಂದು ಅಕ್ಕಿಲಿ ಪ್ರಾಬ್ಲಮ್ ಇರುತ್ತೆ, ಇಲ್ಲ ಅಂತಂದರೆ ನೀವು ಮಾಡ್ತಾ ಇರೋ ಮೇಂಟೆನೆನ್ಸ್ ಮೇಲೆ ಪ್ರಾಬ್ಲಮ್ ಇರುತ್ತೆ, ಓಕೆನಾ. ತುಂಬ ಜನ ಏನು ಮಾಡ್ತೀರಾ, ಕಾಣೆಗಳೇ ಇರಲ್ಲ, ಹಕ್ಕಿಗಳನ್ನ ಹಿಂಗೆ ಆಚೆ ಬಿಟ್ಟು ಮೇಯಿಸ್ತೀರ, ಆವಾಗ ಕರೆಕ್ಟಾಗಿ ಫೀಡ್ ಸಿಕ್ಕಲ್ಲ ಒಂದೊಂದಕ್ಕೆ. ಸೊ ಹಂಗೆ ಅನ್ ಅನ್ಕೊಂತೀರ ನೀವೇ ಎಲ್ಲದಕ್ಕೂ ಹೊಟ್ಟೆ ತುಂಬ ಫೀಡ್ ಸಿಕ್ಕಿರುತ್ತೆ ಬಿಡು ಅಂತ. ಸೊ ಬಟ್ ಸಿಕ್ಕಲ್ಲ, ಓಕೆನಾ. ಅದು ನೀವು ಆಚೆ ಬಿಟ್ಟು ಮೇಯಿಸಿದಾಗ ಹಕ್ಕಿಗಳು ಆಲ್ಮೋಸ್ಟ್ ಏನು ಮಾಡ್ತವೆ ಅಂತಂದರೆ ಹೆಂಗಿದ್ರು ಗೂಡಲ್ಲಿ ಊಟ ಸಿಗ್ಬೋದು ಅನ್ನೋ ಕಾರಣಕ್ಕೆ ಆಚೆ ಇರೋಂಥ ಕ್ಯಾಲ್ಶಿಯಮು ಅದು ಇದು ತಿನ್ನೋಕೆ ಹೋಗ್ತವೆ, ಆವಾಗ ಊಟ ಮಿಸ್ ಆಗುತ್ತೆ, ಆವಾಗ ಹಕ್ಕಿಗಳು ವೀಕ್ ಆಗೋದು ಕಾಮನ್, ಓಕೆನಾ. ಸೊ ಆ ರೀತಿ ಮಾಡೋಕೆ ಹೋಗಬೇಡಿ ಅಂತ ಹೇಳ್ತೀನಿ. ಸೊ ಹೆಲ್ತಿಯಾಗಿರೋ ಹಕ್ಕಿಗಳು ಬೇಗ ಮೊಟ್ಟೆ ಇಕ್ತವೆ, ಓಕೆನಾ. ನಿಮಗೆ ಜಾಸ್ತಿ ಟೈಮಿಂಗ್ಸ್ ಅಂದರೆ ಹೆಲ್ತಿಯಾಗಿರೋ ಹಕ್ಕಿಗಳು ಒಂದು ವಾರದಲ್ಲೆಲ್ಲ ಮೊಟ್ಟೆ ಇಕ್ಕುತ್ತೆ, ಏಯ್ಟೀನ್ ಟು ಟ್ವೆಂಟಿ ಡೇಸಲ್ಲೆಲ್ಲ ನಿಮಗೆ ಮರಿ ಹ್ಯಾಚ್ ಆಗುತ್ತೆ. ಸೊ ಅದಾದಮೇಲೆ ಪ್ರೊಸೆಸ್ ಗೊತ್ತಲ್ವ ನಿಮಗೆ, ಒಂದು ಒಂದೂವರೆ ತಿಂಗಳಲ್ಲೆಲ್ಲ ನಿಮಗೆ ಅಕ್ಕಿ ಪಟ್ಟ ಒಂದು ಝೀರೋ ಕಳ್ಳಿಗೆಲ್ಲ ಬಂದ್ಬಿಡ್ತೈತೆ. ಸೊ ಅದಾದಮೇಲೆ ಸೇಮ್ ಪ್ರೊಸೆಸ್, ಓಕೆನಾ. ಒಂದು ಒಂದು ವೀಕಲ್ಲಿ ಮೊಟ್ಟೆ ಇಕ್ಕಿದ್ಮೇಲೆ ತ್ರೀ ಡೇಸ್ಗೇನೋ three days three to four five days ಅಂದ್ಕೊಳ್ಳಿ. ಫೈವ್ ಡೇಸಲ್ಲೆಲ್ಲ ನಿಮಗೆ ಆ ಮೊಟ್ಟೆಯಲ್ಲಿ ನರ್ವ್ ಫಾರ್ಮ್ ಆಗ್ತಿದೆ ಇಲ್ಲ ಮರಿ ಬರ್ತಾ ಇದೆಯಾ ಇಲ್ಲ ಅಂತಂದರೆ ಮೊಟ್ಟೆ ಹಾಳಾಗಿದೆಯಾ ಅದೆಲ್ಲ ಗೊತ್ತಾಗುತ್ತೆ ನಿಮಗೆ. ಯಾಕಂತಂದರೆ ಅದರಲ್ಲಿ ನರ್ವ್ ಫಾರ್ಮ್ ಆಗಿರೋದು ಗೊತ್ತಾಗುತ್ತೆ ನಿಮಗೆ, ಓಕೆನಾ. ಯಾವ ರೀತಿ ನೀವು ಕ್ಯಾಂಡ್ಲಿಂಗ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ಸೊ ಕ್ಯಾಂಡ್ಲಿಂಗ್ ಮಾಡಿದಾಗ ಅದೇನಿರುತ್ತೆ ಪ್ರೊಸೆಸ್ಸು ಅದು ನಿಮ್ಗೆ ಕಾಣಿಸುತ್ತೆ, ಮೊಟ್ಟೆ ಹಾಳಾಗಿದೆಯಾ ಇಲ್ಲಾಂದರೆ ಚೆನ್ನಾಗಿದೆಯಾ ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ, ಓಕೆನಾ. ಸೊ ಇದು ಒಂದು ಪ್ರೋಸೆಸ್ ನಿಮಗೆ ಪಾರಿವಾಳದಲ್ಲಿ ನಡೆಯೋದು ಮೊಟ್ಟೆ ಇಕ್ಕೋ ಟೈಮಲ್ಲಿ. ಸೊ ಮೊಟ್ಟೆನೂ ಬೇಗ ಇಕ್ಕಬೇಕಂದ್ರೆ ಹಕ್ಕಿಗಳು ಹೆಲ್ತಿಯಾಗಿರಬೇಕು ಹೇಳಿದ್ದೀನಿ. ಸೊ ಯಾವ ರೀತಿ ಹಕ್ಕಿಗಳನ್ನ ನೀವು ಸೆಲೆಕ್ಟ್ ಮಾಡಬೇಕಂತಲೇ ಹೇಳಿದ್ದೀನಿ. ಹೆಂಗೆ ಅಂತಂದರೆ ಹೆಲ್ತಿಯಾಗಿರಬೇಕು, ದಪ್ಪವಾಗಿ, ಸೊ ಮೈಕೈ ತುಂಬ್ಕೊಂಡು ಚೆನ್ನಾಗಿರಬೇಕು, ಓಕೆನಾ. ಸೊ ಈ ಥರ ಇದ್ದಿದ್ದ ಟೈಮಿಂಗ್ಸಲ್ಲಿ ಸ್ವಲ್ಪ ಟೈಮ್ ತೊಗೊಳ್ಳಿ. ಟೈಮ್ ತೊಗೊಂಡು ಅದಾದಮೇಲೆ ಹಕ್ಕಿಗಳನ್ನ ಏನು ಮಾಡಿ ಜೊತೆ ಹಾಕಿ, ಅವಾಗ ಒಳ್ಳೆ ರಿಸಲ್ಟೇ ನಿಮಗೆ ಬರುತ್ತೆ, ಓಕೆನಾ. ಸೊ ನಿಮಗೆ ಆ ಒಂದು ತಕ್ಕ ಮಟ್ಟಿಗೆ ನಿಮ್ಗೆ ಅರ್ಥ ಆಗಿರುತ್ತೆ ಈ ಟಾಪಿಕ್ ಬಗ್ಗೆ ನಾನು ಏನು ಹೇಳಿದ್ದೀನಿ. ಯಾರ್ಯಾರ್ದೆಲ್ಲ ಲೇಟಾಗಿ ಮೊಟ್ಟೆ ಇಡ್ತಾ ಇದೆ, ಸೊ ಮೊಟ್ಟೆನೇ ಇಡ್ತಾ ಇಲ್ಲ, ಸೊ ಅವ್ರಿಗೆ ಒಂದು ಲೈಟಾಗಿ ನಿಮ್ಗೆ ಅರ್ಥ ಆಗಿರುತ್ತೆ. ಸೊ ಇದನ್ನ ಬ್ರೀಫಾಗಿ ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ಮಾತಾಡೋಣ. ಸೊ ದಯವಿಟ್ಟು ವರ್ತೂರ್ ಸಂತೋಷ್ ಅವ್ರಿಗೆ ವೋಟ್ ಮಾಡೋದು ಮರೆಯೋಕೆ ಹೋಗಬೇಡಿ ಅಂತ ಕೇಳ್ಕೊತಾ ಇದ್ದೀನಿ. ಸಿಗ್ತೀನಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಂಟಿಲ್ then ಅಲ್ಲಿವರೆಗೂ ಗೊತ್ತಲ್ವಾ ಗೈಸ್, ಕನ್ನಡ ಬೆಳೆಸಿ ಕನ್ನಡಿಗರನ್ನ ಉಳಿಸಿ ಅಂತ ಕೇಳ್ಕೊತ ಟೇಕ್ ಕೇರ್ ಗೈಸ್, ಬಾಯ್.